ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸ್ಕೂಲ್ ಮಕ್ಕಳು ಸಾಕ್ಸ್ಗಳೇನಾಗುತ್ತೆ, ತುಂಬಾ ಚಿಕ್ಕದಾಗೇ ಇರುತ್ತೆ ಸ್ಟಾರ್ಟಿಂಗ್ ತೊಗೊಂಡಾಗ, ಆಮೇಲೆ ನೋಡಿದ್ರೆ ಈ ರೀತಿಯಾಗಿ ಎಲಾಸ್ಟಿಕ್ ಹೋಗ್ಬಿಡುತ್ತೆ. ಸೊ ಇವಾಗ ಈ ರೀತಿ ಸಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿದ್ರೆ ಇದು ಹಾಳಾಗಿರುತ್ತಲ್ವಾ, ಸೊ ಹಾಗಾಗಿ ಇದನ್ನು ಹೇಗೆ ನಾವು ಸರಿ ಮಾಡ್ಕೋಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಒಂದು ಫೈವ್ ರುಪೀಸ್ದು ಈ ರೀತಿಯಾಗಿ ಎಲಾಸ್ಟಿಕ್ಕನ್ನು ತೊಗೊಂಡ್ರೆ ಸಾಕು, ನಾವು ಆರಾಮಾಗಿ ಇದನ್ನು ಒಂದು ವರ್ಷದವರೆಗೂ ಸಾಕ್ಸ್ನ ಯೂಸ್ ಮಾಡ್ಕೋಬಹುದಾ. ಇದು ಬೇಕಾಗಿರುವಂತಹದ್ದು ಜಸ್ಟ್ ಒಂದು ಪಿನ್ನು ಮತ್ತು ಈ ಒಂದು ಸಿಸರು ಮತ್ತು ಇದು ಒಂದು ಎಲಾಸ್ಟಿಕ್ ಇದ್ದರೆ ಸಾಕು. ಆ ಸಾಕು, ಆರಾಮಾಗಿ ನಾವು ಈ ಒಂದು ಸಾಕ್ಸನ್ನು ರೆಡಿ ಮಾಡ್ಕೋಬಹುದು. ಬನ್ನಿ ಇವಾಗ ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಆದಷ್ಟು ನಾವು ಸಾಕ್ಸನ್ನು ಬಿಸಿನೀರಲ್ಲಿ ಯೂಸ್ ಮಾಡಿದ್ರೆ ಎಲಾಸ್ಟಿಕ್ ಹೋಗೋದಿಲ್ಲ. ಸೊ ಇವಾಗ ಬಂದು ನಾನು ಇಲ್ಲಿ ಈ ಮೇಲ್ಗಡೆ ಒಂದು ಲೇಯರ್ ಏನಿದೆ ಇದರಲ್ಲಿ ಡಬಲ್ ಇರುತ್ತೆ. ಸೊ ಇದನ್ನು ಮಡಚಿ ಹಾಕಿರ್ತಾರಲ್ವ, ಸೊ ಹಾಗಾಗಿ ಜಸ್ಟ್ ಇಲ್ಲಿ ಒಂದೇ ಒಂದು ಒಂದು ಪಾಯಿಂಟ್ ಅಷ್ಟನ್ನು ನಾವು ಜಸ್ಟ್ ಒಂದು ಚೂರು ಕಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಜಸ್ಟ್ ಇಲ್ಲಿ ಒಂದು ಹೋಲ್ ಆಗಿದೆ ಅಲ್ವಾ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ನಿಮಗೆ ಒಂದು ಹೋಲ್ ಆಗಿದೆ. ಸೊ ಇವಾಗ ನಾವು ಈ ಒಂದು ಎಲಾಸ್ಟಿಕ್ಕನ್ನು ಈ ರೀತಿಯಾಗಿ ಪಿನ್ನಲ್ಲಿ ಇದನ್ನು ಹಾಕ್ಕೊಂಡು ಜಸ್ಟ್ ಇದ್ರೊಳಗಡೆ ಹಾಕೋಬೇಕಷ್ಟೆ. ಈ ರೀತಿಯಾಗಿ ಹಾಕೊಂತು ಅಂತಂದರೆ ಆರಾಮಾಗಿ ನಾವು ಸಾಕ್ಸಿಗೆ ಎಲಾಸ್ಟಿಕನ್ನು ಹಾಕೋಬಹುದು. ಎಲಾಸ್ಟಿಕ್ ಹೋಯ್ತು ಅಂತಂದರೆ ಜಸ್ಟ್ ಮತ್ತೆ ಇನ್ನೊಂದು ಸಲ ಫೈವ್ ರುಪೀಸ್ದು ಒಂದು ಎಲಾಸ್ಟಿಕ್ ತೊಗೊಂಡ್ರೆ ಒಂದು ಒಂದು ಮೀಟರು ಫೈವ್ ರುಪೀಸ್ ಇರುತ್ತೆ. ಇದು ಚಿಕ್ಕದು, ಇದಕ್ಕೆ ದೊಡ್ಡದು ಬೇಕು ಅಂತಂದ್ರೂ ಕೂಡ ದೊಡ್ಡದು ಇರುತ್ತೆ. ಸೊ ಇವಾಗ ನಾನು ಫಸ್ಟ್ ಟೈಮ್ ಇದು ತುಂಬಾ ಜಾಸ್ತಿ ಟೈಟ್ ಆಯಿತು ಅಂತಂದರೆ ಕಾಲೆಲ್ಲ ಕೊರೆಯುತ್ತಲ್ವ, ಸೊ ಹಾಗಾಗಿ ನಾನು ಚಿಕ್ಕದನ್ನು ತಂದಿದ್ದೀನಿ. ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾನ ಬಿಟ್ಟು ನಾನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಈ ಒಂದು ಪಿನ್ ಏನಿದೆ ಇದನ್ನು ತೆಗೀರಿ. ಈ ಪಿನ್ನನ್ನು ತೆಗೆದ ನಂತರ ಇದನ್ನು ಜಸ್ಟ್ ಒಂದು ನಾಟ್ ಹಾಕಿ ಅಷ್ಟೇ. ನಾಟ್ ಹಾಕಿ ಆದಮೇಲೆ ಇದು ಒಳಗಡೆ ಸೇರಿಕೊಳ್ಳುತ್ತೆ, ಈ ನಾಟು ಮೇಲೇನು ಕಾಣಿಸೋದಿಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಇದು ರೆಡಿ ಆಯಿತು. ಕಾಲಿಗೆ ಹಾಕಿದ್ಮೇಲೆ ಇದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ, ಕೆಳಗಡೆ ಉದ್ರೋಗೋದಿಲ್ಲ. ನಿಮಗೆ ಇದು ಕಾಣಿಸುತ್ತೆ ಅಂತಂದರೆ ಜಸ್ಟ್ ಈ ರೀತಿಯಾಗಿ ಒಳಗಡೆ ಈ ರೀತಿ ಪುಲ್ ಮಾಡಿದ್ರೆ ಸಾಕು, ಒಳಗಡೆ ಹೋಗುತ್ತೆ. ಹೊರಗಡೆಯಿಂದ ಯಾವುದೇ ರೀತಿ ಸಾಕ್ಸು ಏನು ಇದಾಗೋದಿಲ್ಲ, ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಆರಾಮಾಗಿ. ಮತ್ತೆ ನಾವು ಒಂದು ವರ್ಷ ಇದೇನಾದರೂ ಲೂಸ್ ಆಯಿತು ಅಂತಂದರೆ ಜಸ್ಟ್ ಈ ದಾರನ ಒಳಗಡೆ ತೆಗ್ ಹೊರಗಡೆ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಟೈಟಾಗಿ ಗಂಟಾಕಿದ್ರೆ ಆಯಿತು. ಇವಾಗ ಆಲ್ರೆಡಿ ಇದು ಜಸ್ಟ್ ಸ್ವಲ್ಪ ಓಪನ್ ಇದೆ, ಹಾಗಾಗಿ ನಾನು ಎಕ್ಸ್ಟ್ರಾ ಏನು ಹೋಲ್ ಮಾಡೋದಕ್ಕೆ ಹೋಗೋದಿಲ್ಲ, ಇದರಲ್ಲೇ ಹಾಕ್ಬಿಡ್ತೀನಿ. ಯಾರಾದರೂ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಪ್ರತಿ ಸಲ ಅಂದರೆ ಅವ್ರದ್ದು ಹಾಫ್ ಡೇ ಕ್ಲಾಸಸ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಬೇಗ ಬಂದು ಮನೆಯಲ್ಲಿ ರಿಮೂವ್ ಮಾಡ್ತಾರೆ, ಚಿಕ್ಕ ಮಕ್ಕಳಲ್ವ. ಸೊ ನಾವೇ ಹಾಕೋತೀವಿ ಅಂತ ಹೇಳಿ ಟ್ರೈ ಮಾಡೋದಕ್ಕೆ ಹೋಗಿ ಈ ರೀತಿಯಾಗಿ ದೊಡ್ಡದಾಗಿ ಆಗಿರುತ್ತೆ, ಈ ಎಲಾಸ್ಟಿಕ್ ಹೋಗಿರುತ್ತೆ. ಸೊ that ನಾವು ಮನೆಯಲ್ಲಿ ಇದನ್ನು ಆರಾಮಾಗಿ ಸರಿ ಮಾಡ್ಕೋಬಹುದು. ಹಾಗಾಗಿ ನಾನು ಕೂಡ ನಿಮಗೆ ಈ ಒಂದು ಟ್ರಿಕ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳು ಸಾಕ್ಸ್ ಈ ರೀತಿಯಾಗಿ ಎಲಾಸ್ಟಿಕ್ಕಿಂದ ಬಿಸಾಕಬೇಕು, ಚೆನ್ನಾಗಿ ಕಾಣಿಸೋದಿಲ್ಲ, ಬೆಳಗ್ಗೆ ಹಾಕಿದ ತಕ್ಷಣವೇ ಸ್ಕೂಲ್ಗೆ ಹೋಗೋಷ್ಟ್ರೊಳಗಡೆ ಎಲ್ಲ ಅದು ರಿಂಕಲ್ಸ್ ಆಗಿ ಕೆಳಗಡೆ ಬಂದ್ಬಿಟ್ಟಿರುತ್ತೆ. ಸೊ ಅದು ಚೆನ್ನಾಗೂ ಕಾಣಿಸೋದಿಲ್ಲ. ನಾವೆಲ್ಲ ರಬ್ಬರ್ನ ಹಾಕೋತಾ ಇದ್ವಿ, ರಬ್ಬರ್ ಹಾಕಿದ್ರೆ ಕಾಲೆಲ್ಲ ಕೊರಿಯುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಈ ರೀತಿಯಾಗಿ ಸಾಕ್ಸನ್ನು ನಾವು ರೆಡಿ ಮಾಡಿ ಕೊಡಬಹುದು. ಸೊ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಇದು ರಿಂಕಲ್ಸ್ ಆಗಿ ಕಾಣಿಸ್ತಾ ಇದೆ. ನಾವು ಕಾಲಿಗೆ ಹಾಕಿದ ಮೇಲೆ ಇದು ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ. ಸೊ ಇದು ಕೂಡ ಅಷ್ಟೇ, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ದೊಡ್ಡದಾಗಿ ಕಟ್ಟಿದ್ದೀನಿ, ಇದು ಸ್ವಲ್ಪ ಚಿಕ್ಕದಾಗಿ ಕಟ್ಟಿದ್ದೀನಿ. ಮಕ್ಕಳು ಕಾಲಿಗೆ ಹಾಕಿದ ಮೇಲೆ ಯಾವ ಸೈಜ್ ಇರುತ್ತೆ ಅದನ್ನು ತೆಗೆದು ನಾವು ಇದನ್ನು ಮಾಡ್ಕೋಬಹುದಾಗಿರುತ್ತೆ ಅಷ್ಟೇ. ಸೊ ನಿಮಗಿಲ್ಲ ಇದು ಸ್ವಲ್ಪ ಜಾಸ್ತಿ ದೊಡ್ಡದಾಯಿತು ಅಂತಂದರೆ ಪರವಾಗಿಲ್ಲ, ನಾವು ಸ್ವಲ್ಪ ಚಿಕ್ಕಗೆ ಮಾಡ್ಕೊಂಡು ಕಟ್ಕೋಬಹುದಾಗಿರುತ್ತೆ. ಸೊ ಆರಾಮಾಗಿ ಇದನ್ನು ನಾವು ಒಳಗಡೆ ಸೇರಿಸ್ಕೋಬೋದು. ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಕಟ್ ಮಾಡೋದಕ್ಕೆ ಹೋಗಬೇಡಿ, ಒಳಗಡೆನೆ ಬಿಡಿ. ಯಾಕಂದರೆ ಇದೇನಾದರೂ ಮತ್ತೆ ಚಿಕ್ಕದಾಯಿತು ಅಂತಂದರೆ ಎಳೆದು ಕಟ್ಬೋದಲ್ವಾ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಇವಾಗ ಆರಾಮಾಗಿ ಸಾಕ್ಸಲ್ಲಿ ನಾವು ಯಾವ ರೀತಿಯಾಗಿ ತುಂಬ ದಿನ ಯೂಸ್ ಆಗೋ ಥರ ಮಾಡ್ಕೋಬಹುದು ಅಂತ ಹೇಳಿ ತೋರಿಸಿದ್ದೀನಿ. ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಮರಿ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಶೇರ್ ಮಾಡಿ. Thank you so much. ಹೇಗಿತ್ತು ವಿಡಿಯೋ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ.